Hi friends, welcome to Shobha Ladies Fashion. Friends, ಇವತ್ತು ಮದುವೆಗೆ ಸ್ಯಾರೀಸ್ ತಗೊಂಡಿದ್ವಲ್ಲ ಮೊನ್ನೆ, ಅದೆಲ್ಲನೂ ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ಬಂದು ನಿಮಗೆ ಮದುವೆ ಆದಮೇಲೆ ಅಪ್ಲೋಡ್ ಮಾಡ್ತೀನಿ, ಅಲ್ಲಿವರೆಗೂ ಅಪ್ಲೋಡ್ ಮಾಡಲ್ಲ. ಯಾಕಂದರೆ ಸ್ಯಾರೀಸ್ ಎಲ್ಲ ನಮ್ಮ ಅಕ್ಕ ತೊಗೊಂಡು ಹೋಗ್ತಾರಲ್ಲ, ಅದಕ್ಕೆ ನಾನು ಈಗಲೇ ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ಲ ಸ್ಯಾರೀಸ್ದು ಇದೇ ವಿಡಿಯೋನಲ್ಲೇ ತೋರಿಸ್ತೀನಿ. ಆದರೆ ವಿಡಿಯೋ ಮಾತ್ರ ನಾನು ಮದುವೆ ಆದಮೇಲೆ ತೋರಿಸ್ತೀನಿ. ಫ್ರೆಂಡ್ಸ್ ನೋಡಿ, ಸ್ಯಾರಿ ಬಂದು ಇದು ನಮ್ಮ ಅಕ್ಕದು ರಿಸೆಪ್ಷನ್ಗೆ ಅಂದ್ಬಿಟ್ಟು ತಗೊಂಡಿದ್ದಾರೆ. ಹಾಗೆ ಇದಕ್ಕೆ ಇದು ಪಿಸ್ತಾ ಗ್ರೀನ್ ಕಲರ್, ಇದು ನೋಡಿ ಬಾರ್ಡ್ರ್, ದೊಡ್ಡ ಬಾರ್ಡ್ರ್ ಬರುತ್ತೆ ನೋಡಿ, ಈ ಥರ ಬರುತ್ತೆ. ನೋಡಿ, ಈ ಥರ ಬರುತ್ತೆ. ಇದಕ್ಕೆ ಈ ಥರ ಕುಚ್ಚು ಹಾಕ್ಸಿದ್ದೀನಿ ನಾನು ನೋಡಿ, ಈ ಥರ ಕುಚ್ಚು ಹಾಕ್ಸಿದ್ದೀನಿ. ತುಂಬಾ ಚೆನ್ನಾಗಿದೆ ಅಲ್ವಾ ಇದು ನೋಡಿ, ಈ ಥರ ಬರುತ್ತೆ. ಇದು ನಮ್ಮ ಅಕ್ಕದು ಸ್ಯಾರಿ ರಿಸೆಪ್ಷನ್ಗೆ ಅಂದ್ಬಿಟ್ಟು ತಗೊಂಡಿದ್ದಾರೆ. ಹಾಗೆ ಹುಡುಗಿದು ಸ್ಯಾರೀಸ್ ತೋರಿಸ್ತೀನಿ. ಆದರೆ ಈಗ ಸದ್ಯಕ್ಕೆ ನನ್ನ ಹತ್ರ ಎರಡು ಸ್ಯಾರಿ ಇದೆ, ರಿಸೆಪ್ಷನ್ದು ಮತ್ತು ಎಂಗೇಜ್ಮೆಂಟು ತೋರಿಸ್ತೀನಿ. ಇನ್ನು ಇದೇ ವಿಡಿಯೋನಲ್ಲಿ ಎಲ್ಲ ಸ್ಯಾರೀಸು ತೋರಿಸ್ತೀನಿ. ಫಸ್ಟು ಸ್ಯಾರೀಸ್ ತೋರಿಸ್ಬಿಡ್ತೀನಿ. ಸ್ಯಾರಿ ಬಂದು ಈ ಥರ ಇದೆ ನೋಡಿ, ಸ್ಯಾರಿ ಬಂದು ಈ ಥರ ಇದೆ, ಫುಲ್ಲು ಗೋಲ್ಡ್ ಕಲರ್ ಇದೆ. ಬಾರ್ಡ್ರ್ ಬಂದು ಈ ಥರ ಲೈಟ್ ಬ್ಲೂ ಕಲರ್ ಇದೆ. ಇದು ಎಂಗೇಜ್ಮೆಂಟ್ಗೆ ಅಂತ ತಗೊಂಡಿದ್ದಾರೆ. ಈ ಸ್ಯಾರಿದು ಬ್ಲೌಸಸ್ ಎಲ್ಲ ಇನ್ನೂ ವರ್ಕ್ ಮಾಡ್ತಾ ಇದ್ದೀನಿ, ಇನ್ನೂ ಫಿನಿಶ್ ಆಗಿಲ್ಲ. ಫಿನಿಶ್ ಆದಮೇಲೆ ತೋರಿಸ್ತೀನಿ. ಇದೇ ವಿಡಿಯೋನಲ್ಲೇ ಎಲ್ಲನೂ ಕೂಡ ತೋರಿಸ್ತೀನಿ. ಯಾಕಂದರೆ ಈಗ ಸ್ಯಾರೀಸ್ ಎಲ್ಲ ತೊಗೊಂಡು ಹೋಗ್ತಾಯಿದ್ರೆ, ಯಾಕಂದರೆ ಪಾರ್ಲರ್ ಅವ್ರು ಕೊಡಬೇಕಲ್ವ, ಅವರು ಸ್ಯಾರಿ ಎಲ್ಲ ಪಿನ್ಸ್ ಎಲ್ಲ ಮಾಡಿ ಇಟ್ಕೊಂಡ್ಬಿಡ್ತಾರೆ. ಅದಕ್ಕೋಸ್ಕರ ಅವ್ರು ಫಸ್ಟೇ ಸ್ಯಾರಿ ಕೇಳಿದ್ದಾರೆ, ಅದಕ್ಕೋಸ್ಕರ ಎಲ್ಲ ಸ್ಯಾರೀಸು ತೊಗೊಂಡೋಗಿ ಅವ್ರಿಗೆ ಕೊಟ್ಬಿಡ್ತಾರೆ. ಅದಕ್ಕೋಸ್ಕರ ನಾನು ಸ್ಯಾರೀಸ್ ಮಾತ್ರ ಬೇಗ ಕೊಡ್ತಾಯಿದ್ದೀನಿ. ಇನ್ನು ಬ್ಲೌಸಸ್ ಮಾತ್ರ ಇನ್ನೂ ವರ್ಕ್ ಮಾಡ್ತಾಯಿದ್ದೀನಿ, ನಾನು ಸ್ಟಿಚ್ ಮಾಡಬೇಕು. ಸ್ಟಿಚ್ ಎಲ್ಲ ಆದಮೇಲೆ ಲಾಸ್ಟಲ್ಲಿ ತೋರಿಸ್ತೀನಿ, ಇದೇ ವಿಡಿಯೋನಲ್ಲೇ ತೋರಿಸ್ತೀನಿ. ಇವತ್ತು ನಮ್ಮ ಅಕ್ಕ ತೊಗೊಂಡೋಗ್ತಾರೆ ಸ್ಯಾರೀಸ್ ಎಲ್ಲನೂ, ಅದಕ್ಕೆ ಕುಚ್ಚಾಕ್ಸಿರೋದೆಲ್ಲನೂ ತೋರಿಸ್ಬಿಡೋಣ ಅಂತೇಳಿ ತೋರಿಸ್ತಾ ಇದ್ದೀನಿ ನೋಡಿ. ಸ್ಯಾರೀಸ್ ಎಲ್ಲ ಈ ಥರ ಇದೆ. ಇದು ಚೆನ್ನಾಗಿದೆ ಅಲ್ವಾ ತುಂಬ ನೋಡಿ, ಈ ಥರ ಬರುತ್ತೆ. ಇದು ಬಂದು ಸಿಲ್ಕ್ ಸ್ಯಾರಿ, ಇದು ರಿಸೆಪ್ಷನ್ಗೆ ಅಂದ್ಬಿಟ್ಟು ಸಿಲ್ಕ್ ಸ್ಯಾರಿ ತಗೊಂಡಿದ್ದಾರೆ. ಇದು ಕೂಡ ತೋರಿಸ್ಬಿಡ್ತೀನಿ. ಸ್ಯಾರಿ ಬಂದು ನೋಡಿ ಈ ಥರ ಇದೆ. ಫಸ್ಟು ಸ್ಯಾರಿ ತೋರಿಸ್ಬಿಡ್ತೀನಿ ನೋಡಿ, ಈ ಥರ ಬರುತ್ತೆ. ಲೈಟ್ ಬೇಬಿ ಪಿಂಕ್ ಬರುತ್ತಲ್ವ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇದು. Light baby pink, purple colour border ಬರುತ್ತೆ, ದೊಡ್ಡ ಬಾರ್ಡ್ರ್ ಇದಕ್ಕೂ.
ಹಾಗೆ ಈ ಸ್ಯಾರಿದು ಬ್ಲೌಸು ಹ್ಯಾಂಡ್ ವರ್ಕ್ ಕೊಟ್ಟಿದ್ದೀವಿ, ಅವರು ಕೂಡ ಇನ್ನೂ ಸ್ಟಿಚ್ ಮಾಡಿ ಕೊಟ್ಟಿಲ್ಲ. ಸ್ಟಿಚ್ ಮಾಡಾದಮೇಲೆ ಇದೇ ವಿಡಿಯೋನಲ್ಲೇ ತೋರಿಸ್ತೀನಿ ನೋಡಿ. ಇದಕ್ಕೆ ಸ್ವಲ್ಪ ಗ್ರ್ಯಾಂಡಾಗಿರಲಿ ಅಂದ್ಬಿಟ್ಟು ಈ ಥರ ಕುಚ್ಚು ಹಾಕ್ಸಿದ್ದೀನಿ. ಈ ಕುಚ್ಚು ಅಷ್ಟೇ ತುಂಬ ಗ್ರ್ಯಾಂಡಾಗಿದೆ ಅಲ್ವಾ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಸಿಲ್ಕ್ ಸ್ಯಾರಿ ಅಲ್ವಾ, ರಿಸೆಪ್ಷನ್ಗೆ ಅಂತ ಸ್ವಲ್ಪ ಗ್ರ್ಯಾಂಡಾಗಿರಲಿ ಅಂದ್ಬಿಟ್ಟು ಈ ಥರ ಮಾಡಿಸಿದ್ದೀನಿ. ಇದೆಲ್ಲ ಡಿಸೈನ್ಸು ನಮ್ಮ ಪ್ರಿಯಾಂಕನೇ ಸೆಲೆಕ್ಟ್ ಮಾಡ್ಕೊಂಡಿರೋದು ನೋಡಿ. ಸ್ಯಾರಿ ಬಂದು ಈ ಥರ ಇದೆ, ಪಿಂಕ್ ಕಲರ್ ಇದು. ಫ್ರೆಂಡ್ಸ್, ಇದು ಸಿಲ್ಕ್ ಸ್ಯಾರಿ ಯಾರಿಗೆಲ್ಲ ಇಷ್ಟ ಆಯಿತು ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಫ್ರೆಂಡ್ಸ್, ಹಾಗೆ ಇನ್ನೊಂದಷ್ಟು ಸ್ಯಾರೀಸ್ ಇದೆ, ಅದನ್ನೆಲ್ಲನೂ ಇನ್ನೊಂದು ದಿನ ತೋರಿಸ್ತೀನಿ. ಆದರೆ ಇದೇ ವಿಡಿಯೋನಲ್ಲೇ ಬರುತ್ತೆ, ಯಾಕಂದರೆ ಇನ್ನೂ ವರ್ಕ್ ಮಾಡ್ತಾ ಇದ್ದೀನಿ. ಬ್ಲೌಸಸ್ ಎಲ್ಲ ಒಂದೇ ವಿಡಿಯೋನಲ್ಲೇ ತೋರಿಸ್ತೀನಿ. ನಾವು ಮದುವೆಗೆ ಯಾವ್ಯಾವ ಡಿಸೈನ್ಸ್ ಎಲ್ಲ ಹಾಕ್ಕೊಂಡಿದ್ವಿ, ಸ್ಯಾರೀಸ್ ಎಲ್ಲ ಯಾವ ಥರ ತೊಗೊಂಡಿದ್ದೀವಿ ಅಂದ್ಬಿಟ್ಟು ಒಂದೇ ವಿಡಿಯೋನಲ್ಲೇ ತೋರಿಸ್ತೀನಿ. ಫ್ರೆಂಡ್ಸ್, ಹಾಗೆ ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಹಾಗೆ ನಿಮಗೆ ಯಾವ ಸ್ಯಾರಿ ಇಷ್ಟ ಆಯಿತು ಅಂತ ಪ್ಲೀಸ್ ಕಮೆಂಟ್ ಮಾಡಿ. Hi friends, welcome to Shobha ladies fashion. Friends, ಇವತ್ತು ಶುಕ್ರವಾರ, ಬೆಳಗ್ಗೆನೆ ಪೂಜೆ ಎಲ್ಲ ಆಯಿತು, ದೇವಸ್ಥಾನಕ್ಕೆ ಹೋಗಿ ಬಂದೆ. ಇವತ್ತೊಂದಷ್ಟು ಡಿಸೈನ್ಸ್ನ ತೋರಿಸ್ತಾ ಇದ್ದೀನಿ. ಬ್ಲೌಸ್ ಡಿಸೈನ್ಸು ಎಲ್ಲ ಸ್ಟಿಚಿಂಗ್ ಮಾಡಿದ್ದಾಯಿತು, ಅದಕ್ಕೆ ಒಂದಷ್ಟು ಬ್ಲೌಸ್ನ ತೋರಿಸ್ತಾ ಇದ್ದೀನಿ. ಇದೆಲ್ಲ ಮದುವೆ ಹುಡುಗಿದು. ನಾಳೆ ನಮ್ಮ ಪ್ರಿಯಾಂಕಾ ತೊಗೊಂಡು ಹೋಗ್ತಾ ಇದ್ದಾಳೆ, ಅದಕ್ಕೋಸ್ಕರ ನಾನು ಇವತ್ತು ಬ್ಲೌಸ್ದು ಒಂದು ವೀಡಿಯೋ ಮಾಡ್ಕೊಬೇಡೋಣ ಅಂತೇಳಿ ವೀಡಿಯೋ ಮಾಡ್ತಾಯಿದ್ದೀನಿ. ಯಾಕಂದರೆ ನಾಳೆ ನಮ್ಮ ಪ್ರಿಯಾಂಕಾ ತೊಗೊಂಡು ಹೋಗ್ತಾಳೆ, ಅವರಿರೋದು ಚಿಂತಾಮಣಿ ಅಲ್ವಾ, ಮತ್ತು ನನಗೆ ವೀಡಿಯೋ ಮಾಡೋದಕ್ಕಾಗುತ್ತಾ ಇಲ್ವಾ ಬ್ಲೌಸ್ ಅಂದ್ಬಿಟ್ಟು ಇವತ್ತೇ ನಾನು ವೀಡಿಯೋ ಮಾಡ್ಕೊತಾ ಇದ್ದೀನಿ. ಈ ಬ್ಲೌಸು ಸ್ಯಾರಿ ತೋರಿಸಿದ್ದೀನಲ್ವ ನೋಡಿ, ಅದ್ರದ್ದು ಬ್ಲೌಸ್ ಡಿಸೈನ್ ಈ ಥರ ಬರುತ್ತೆ. ಸ್ಲೀವ್ ನೋಡಿ ಈ ಥರ ಬರುತ್ತೆ, ಕಟ್ ವರ್ಕ್ ಶೇಪಲ್ಲಿ. ನಾನು ಮಧ್ಯದಲ್ಲಿ ಇಲ್ಲಿ ಒಂದೊಂದು ಸ್ಟೋನ್ಸ್ ಹಾಕಿದ್ದೀನಿ. ಸ್ಲೀವ್ ಡಿಸೈನ್ ಬಂದು ಈ ಥರ ಬರುತ್ತೆ ನೋಡಿ. ಇದು ಎಂಗೇಜ್ಮೆಂಟ್ಗೆ ಅಂತ ತಗೊಂಡಿರೋದು ಸ್ಯಾರಿ. ಹಾಗೆ ಇನ್ನೂ ಒಂದು ಬ್ಲೌಸು ನೋಡಿ, ಇದು ಬಂದು ಈ ಥರ ಬರುತ್ತೆ. ಇದು ಸ್ಯಾರಿನೂ same colour, blouse same colour ಇದೆ. ಅದಕ್ಕೋಸ್ಕರ ನಾನು ಡಾರ್ಕ್ ಪರ್ಪಲ್ ಮತ್ತು ಲೈಟ್ ಪರ್ಪಲ್ ಮತ್ತು ಸಿಲ್ವರ್ ಕಲರ್ ಹಾಕಿದ್ದೀನಿ. ಹಾಗೆ ಸ್ಲೀವ್ ನೋಡಿ ಈ ಥರ ಮೊನಾಲಿಸಾ ಬೀಡ್ಸ್ ಹಾಕಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವಾ? ಈಗೆಲ್ಲ ಈ ಬೀಡ್ಸ್ ಎಲ್ಲ ತುಂಬ ಟ್ರೆಂಡು, ಅದಕ್ಕೆ ಈ ಥರ ಬೀಡ್ಸ್ ಹಾಕಿದ್ದೀನಿ. ತುಂಬ ಚೆನ್ನಾಗಿದೆ ನೋಡಿ. ಸ್ಯಾರಿ ಕಲರನ್ನೇ ಹಾಕಿದ್ದೀನಿ. ಸ್ಲೀವ್ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ, ಈ ಡಿಸೈನ್ ಅಂತೂ ಫಿನಿಶಿಂಗ್ ತುಂಬ ಚೆನ್ನಾಗಿ ಬಂದಿದೆ.
ಇದು ಕಲರ್ ಕಾಂಬಿನೇಷನ್ ಇನ್ನೂ ಬೇರೆ ಥರ ಇದ್ದಿದ್ರೆ ಇನ್ನೂ ಸೂಪರಾಗಿರ್ತಾ ಇತ್ತು. ಇದು ಸ್ಯಾರಿನೂ ಸೇಮ್ ಕಲರು ಮತ್ತು ಬ್ಲೌಸು ಸೇಮ್ ಕಲರು. ಹಾಗೆ ಬಾರ್ಡ್ರ್ ನೋಡಿ, ತುಂಬ ದೊಡ್ಡ ಬಾರ್ಡ್ರು, ಅದಕ್ಕೆ ಈ ಥರ ಇದೆ. ಆದರೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಹಾಕ್ಕೊಂಡಾಗ ಲುಕ್ ಚೆನ್ನಾಗಿ ಕಾಣಿಸುತ್ತೆ. ಇದು ಮದುವೆಯಲ್ಲೆಲ್ಲ ಹಾಕ್ಕೊತಾರಲ್ಲ, ಅವಾಗ ತೋರಿಸ್ತೀನಿ ನೋಡಿ. ಮದುವೆ ವೀಡಿಯೋಸ್ ಎಲ್ಲ ಪ್ರತಿಯೊಂದು ತೋರಿಸ್ತೀನಿ ನಾನು. ಹಾಗೆ ಮದುವೆ ವೀಡಿಯೋದು ಪ್ರತಿಯೊಂದು ತೋರಿಸ್ತೀನಿ. ನೋಡಿ, ಈ ಸ್ಯಾರಿ ಯಾವಾಗ ಉಟ್ಕೊತಾರೆ ಅಂತ ಗೊತ್ತಿಲ್ಲ. ಹಾಗೆ ಇನ್ನೂ ಒಂದು ಬ್ಲೌಸು, ಇದು ಧಾರೆ ಮುಹೂರ್ತದ್ದು ನೋಡಿ. ಇದು ಬಂದು ಈ ಥರ ಬರುತ್ತೆ, ಬ್ಯಾಕ್ ಪಾರ್ಟ್ ಬಂದು ಈ ಥರ ಬರುತ್ತೆ. ಇದು ಅಷ್ಟೇ, ಸ್ಯಾರಿನೂ ಗೋಲ್ಡು, ಬ್ಲೌಸು ಗೋಲ್ಡು. ನೋಡಿ, ಇದಕ್ಕೆ ಈ ಥರ ಮಾಡಿದ್ದೀನಿ, ಎಲಿಫೆಂಟ್ ಡಿಸೈನ್ ಹಾಕಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬ ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ಇದು ವಿಡಿಯೋನಲ್ಲಿ ಹೇಗೆ ಕಾಣಿಸ್ತಾ ಇದೆ ಗೊತ್ತಿಲ್ಲ, ಆದರೆ ಹಾಗೆ ನೋಡೋದಕ್ಕಂತೂ ತುಂಬಾ ಸೂಪರಾಗಿದೆ. ಹಾಗೆ ನೋಡಿ, ಇದಕ್ಕೂ ಕೂಡ ಈ ಥರ ಮೊನಾಲಿಸಾ ಬೀಡ್ಸ್ ಹಾಕ್ಸಿದ್ದೀನಿ, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಹಾಗೆ ಇದ್ರ ಸ್ಯಾರಿನೂ ತೋರಿಸ್ತೀನಿ ರೀ ಹೇಗಿದೆ ಅಂತ ನೋಡಿ. ಇದು ಧಾರೆ ಮುಹೂರ್ತದ ಸ್ಯಾರಿ. ಇದು ಸ್ಯಾರಿ ಬಂದು ಈ ಥರ ಬರುತ್ತೆ, ಫುಲ್ಲು ಗೋಲ್ಡ್ ಕಲರು. ನೋಡಿ ನೋಡಿ, ಈ ಥರ ಬಾರ್ಡ್ರ್ ಬರುತ್ತೆ. ನಾನು ಈ ಸ್ಯಾರಿಗೆ ಈ ಥರ ಬಾರ್ಡ್ರ್ ಹಾಕಿದ್ದೀನಿ. ಈಗೆಲ್ಲ ಟ್ರೆಂಡಿಂಗಲ್ಲಿ ಇದೆಯಲ್ವ ಈ ಥರ ಸ್ಯಾರಿಗೆಲ್ಲ ಈ ಥರ ಬಾರ್ಡ್ರ್ ಹಾಕ್ಸ್ಕೊಳ್ಳೋದು, ಅದಕ್ಕೆ ಈ ಥರ ಬಾರ್ಡ್ರ್ ಹಾಕಿ ಸ್ಟಿಚ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಹಾಗೆ ಈಗೆಲ್ಲ ಧಾರೆ ಮುಹೂರ್ತಗೆ ವೈಟು ಮತ್ತು ಕ್ರೀಮು, ಮೊದಲೆಲ್ಲ ವೈಟು ಕ್ರೀಮ್ ತಗೊತಾ ಇದ್ರು, ಈಗೆಲ್ಲ ಗೋಲ್ಡು ತಗೊತಾ ಇದ್ದಾರೆ. ಹಾಗೆ ಇನ್ನೂ ಒಂದು ರಿಸೆಪ್ಷನ್ದು ಬ್ಲೌಸು ನಾನು ಹ್ಯಾಂಡ್ ವರ್ಕ್ ಮಾಡಿಸಿದ್ದೀನಿ. ಹ್ಯಾಂಡ್ ವರ್ಕ್ ಮಾಡಿಸ್ತೀನಿ ಅಂತ ಹೇಳಿದ್ನಲ್ಲ, ಅದನ್ನು ಕೂಡ ತೋರಿಸ್ತೀನಿ. ತೊಗೊಂಡು ಬಂದಿದ್ದೀನಿ, ಅದು ಕೂಡ ರೆಡಿ ಇದೆ, ತೋರಿಸ್ತೀನಿ ರೀ. ನೋಡಿ, ಹ್ಯಾಂಡ್ ವರ್ಕ್ ಡಿಸೈನ್ ಇದು ತುಂಬಾ ಚೆನ್ನಾಗಿದೆ ಇದು ಕೂಡ. ಇದ್ರ ಸ್ಯಾರಿ ಎಲ್ಲ ತೋರಿಸಿದ್ನಲ್ವ ಸ್ಟಾರ್ಟಿಂಗಲ್ಲೇ. ನೋಡಿ, ಹ್ಯಾಂಡ್ ವರ್ಕು ಈ ಥರ ಇದೆ. ನೋಡಿ, ಸ್ಲೀವ್ದು ಈ ಥರ ಬರುತ್ತೆ. ನೋಡಿ, ಇದಕ್ಕೂ ಕೂಡ ಈ ಥರ ಬೀಡ್ಸ್ ಹಾಕ್ಸಿದ್ದೀವಿ, ತುಂಬ ಚೆನ್ನಾಗಿದೆ ಅಲ್ವಾ. ಸ್ಯಾರಿ ಬಂದು ಪಿಂಕ್ ಕಲರ್ ಇದೆ. ನಾನು ಆಲ್ರೆಡಿ ಸ್ಟಾರ್ಟಿಂಗಲ್ಲೇ ಸ್ಯಾರಿ ತೋರಿಸಿದ್ದೀನಿ, ರಿಸೆಪ್ಷನ್ ಸ್ಯಾರಿ ಇದು ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ.
ಫ್ರೆಂಡ್ಸ್, ಈಗ ಇಷ್ಟು ತೋರಿಸಿದ್ನಲ್ಲ, ಇದೆಲ್ಲನೂ ಮದುವೆ ಹುಡುಗಿದು ಬ್ಲೌಸಸ್ಸು. ಈಗ ನಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಬಂದು ನಮ್ಮಮ್ಮದು. ನಮ್ಮಮ್ಮಗೆ ಈ ಥರ ಬೇಬಿ ಕುಚ್ಚು ಹಾಕ್ಸಿದ್ದೀನಿ. ಇದ್ರ ಬ್ಲೌಸು ಮತ್ತು ನಂದು ಎಲ್ಲನೂ ಇನ್ನೂ ಉಕ್ಸ್ ಹಾಕ್ಕೊಟ್ಟಿಲ್ಲ, ಉಕ್ಸ್ ಹಾಕೋದಕ್ಕೆ ಕೊಟ್ಟಿದ್ದೀನಿ ನೋಡಿ. ಈ ಥರ ಬೇಬಿ ಕುಚ್ಚು ಹಾಕ್ಸಿದ್ದೀನಿ. ಇದು ನಮ್ಮಮ್ಮದು ಸ್ಯಾರಿ. ಇದು ಮಂಜಕ್ಕ ಕೊಡಿಸಿರೋದು, ಮದುವೆಗೆ ಅಂತ ಮಂಜಕ್ಕ ಕೊಡಿಸಿರೋದು. ಸೇಮ್ ನಂದು ಇದೇ ಸ್ಯಾರಿ, ಆದರೆ ಕಲರ್ ಚೇಂಜ್ ಇದೆ. ನಂದು ಬಂದು ಒಂಥರ ಕಾಪರ್ ಕಲರ್ ಇದೆ. ಫಸ್ಟು ನಾನು ಇದನ್ನೇ ತಗೊಂಡಿದ್ದು. ನನ್ನ ಹತ್ರ ಆಲ್ರೆಡಿ ಈ ಥರ ಕಲರ್ ಸ್ಯಾರೀಸು ಒಂದು 3-4 ಇದೆ. ಸೇಮ್ ಡಿಸೈನಲ್ಲಿ ಕೂಡ ಇದೆ, ಆದರೆ ಮೈಸೂರು ಸಿಲ್ಕಲ್ಲಿಲ್ಲ. ಅದಕ್ಕೆ ಬೇಡ ಅಂತೇಳ್ಬಿಟ್ಟು ಬೇರೆ ಕಲರ್ನ ಎಕ್ಸ್ಚೇಂಜ್ ಮಾಡಿಕೊಂಡೆ. ಫಸ್ಟ್ ನಾನು ಇದನ್ನು ಈ ಕಲರೇ ತೊಗೊಂಡಿದ್ದೆ ಅಂಗಡಿಯಲ್ಲಿ, ಇರಲಿ ಅಂದ್ಬಿಟ್ಟು ಆಮೇಲೆ ನಾನು ನಮ್ಮಮ್ಮದು ಎಕ್ಸ್ಚೇಂಜ್ ಮಾಡಿಕೊಂಡೆ. ಹಾಗೆ ನಮ್ಮದು ಸ್ಯಾರೀಸು ವೀಡಿಯೋನಲ್ಲಿ ತೋರಿಸ್ತೇನೆ ಇಲ್ವೋ ಗೊತ್ತಿಲ್ಲ, ನೋಡ್ತೀನಿ. ಆದರೆ ಇಲ್ಲ ಅಂದರೆ ಮದುವೆಯಲ್ಲಿ ಉಟ್ಕೊಂಡಾಗೆ ನೋಡಬೇಕಾಗುತ್ತೆ. ಯಾಕಂದರೆ ಬಾಕ್ಸ್ ಫೋಲ್ಡಿಂಗ್ ಮಾಡೋದಕ್ಕೆ ಕೊಟ್ಟಿದ್ದೀನಿ, ಸ್ಯಾರಿ ಫೋಲ್ಡಿಂಗ್ ಮಾಡ್ತಾರಲ್ಲ ಅದಕ್ಕೆ ಕೊಟ್ಟಿದ್ದೀನಿ ನಂದು ಪೂಜಾದು. ಅಕಸ್ಮಾತಾಗಿ ಬೇಗ ಕೊಟ್ಟರೆ ವೀಡಿಯೋ ಮಾಡೋದಕ್ಕೆ ಟೈಮ್ ಇದ್ದರೆ ವೀಡಿಯೋನಲ್ಲಿ ತೋರಿಸ್ತೀನಿ, ಇಲ್ಲ ಅಂದರೆ ಮದುವೆಯಲ್ಲಿ ಉಟ್ಕೊಂಡಾಗ ನೋಡಬೇಕಷ್ಟೇ. ಹಾಗೆ ನನ್ನ ಬ್ಲೌಸ್ ಕೂಡ ರೆಡಿ ಆಗಿದೆ, ಅದು ಉಗ್ಸಕ್ಕೆ ಕೊಟ್ಟಿದ್ದೀನಿ. ಅವೆಲ್ಲ ತೊಗೊಂಡು ಬಂದಾದಮೇಲೆ ಒಂದ್ಸರಿ ವೀಡಿಯೋ ಮಾಡ್ತೀನಿ, ಮಾಡೋಣ ಅಂದ್ಕೊಂಡಿದ್ದೀನಿ, ನೋಡ್ತೀನಿ. ಆದರೆ ಈ ವಿಡಿಯೋನಲ್ಲೇ ಬರುತ್ತೆ, ಇಲ್ಲ ಅಂದರೆ ಮದುವೆಯಲ್ಲಿ ತೋರಿಸ್ತೀನಿ. Hi friends, welcome to Shobha Ladies Fashion. Friends, ಇವತ್ತು ನಮ್ಮ ಸ್ಯಾರಿ ಬ್ಲೌಸಸ್ ಮತ್ತು ಎಲ್ಲ ಕಂಪ್ಲೀಟ್ ಆಯಿತು. ಅದಕ್ಕೆ ಇವತ್ತು ತೋರಿಸೋಣ ಅಂದ್ಕೊಂಡಿದ್ದೀನಿ. ಮದುವೆಗೆ ನಾವು ಯಾವ್ಯಾವ ಸ್ಯಾರೀಸ್ ತೊಗೊಂಡಿದ್ದೀವಿ, ಯಾವ್ಯಾವ ಬ್ಲೌಸಸ್ ಹೇಗೆ ಸ್ಟಿಚ್ ಮಾಡ್ಕೊಂಡಿದ್ದೀವಿ ಅಂತ ತೋರಿಸ್ತೀನಿ ಬನ್ನಿ. ತುಂಬ ಸಿಂಪಲಾಗಿ ಸ್ಟಿಚ್ ಮಾಡ್ಕೊಂಡಿದ್ದೀವಿ. ಹಾಗೆ ಸ್ಯಾರೀಸ್ ಕೂಡ ಏನು ಗ್ರ್ಯಾಂಡ್ದೇನಿಲ್ಲ, ಎಲ್ಲ ಸಿಂಪಲ್ ಸ್ಯಾರೀಸೇನೆ. ಅದೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಈ ಬ್ಲೌಸ್ ಬಂದು ರಿಸೆಪ್ಷನ್ಗೆ ಅಂದ್ಬಿಟ್ಟು ಸ್ಟಿಚ್ ಮಾಡ್ಕೊಂಡಿದ್ದೀವಿ. ನೋಡಿ, ಈ ಥರ ಇದೆ. ಈ ಡಿಸೈನ್ ಸ್ವಲ್ಪ ಗ್ರ್ಯಾಂಡ್ ಡಿಸೈನ್ ಥರ ಕಾಣಿಸುತ್ತೆ. ನೋಡಿ, ಈ ಥರ ಇದೆ ಇದು. ಇದಕ್ಕೆ ನಾನು ಸ್ಟೋನ್ಸ್ ಏನೂ ಹಾಕ್ಸ್ಕೊಂಡಿಲ್ಲ, ಸ್ಟೋನ್ಸ್ ಏನು ಬೇಡ ಅಂತೇಳಿ ಹಾಗೆ ಇಟ್ಕೊಂಡಿದ್ದೀನಿ. ಇದ್ರದ್ದು ಸ್ಯಾರಿ ಕೂಡ ತೋರಿಸ್ತೀನಿ ಹೇಗಿದೆ ಅಂತ. ಆದರೆ ಇದು ಸ್ಯಾರಿ ಆಲ್ರೆಡಿ ನಾನು ಬಾಕ್ಸ್ ಫೋಲ್ಡಿಂಗ್ ಮಾಡಿಸ್ಬಿಟ್ಟಿದ್ದೀನಿ. ಸ್ಯಾರಿ ನೋಡಿ, ಬಾಕ್ಸ್ ಫೋಲ್ಡಿಂಗ್ ಮಾಡಿ ಕೊಟ್ಟಿದ್ದಾರೆ. ಇದು ರಿಸೆಪ್ಷನ್ಗೆ ಅಂತ ತಗೊಂಡಿದ್ದೀನಿ. ಅಂದರೆ ನಾನು ಮದುವೆಗೆ ಅಂದ್ಬಿಟ್ಟು ಯಾವುದು ಪರ್ಚೇಸ್ ಮಾಡಿಲ್ಲ. ಯಾಕಂದರೆ ಇದು ಈ ಸ್ಯಾರಿ ಬಂದು ಗೌರಿ ಹಬ್ಬಕ್ಕೆ ನನ್ನ ತಮ್ಮ ಕೊಡಿಸಿದ್ದು, ಅದಕ್ಕೆ ಇದಿತ್ತಲ್ಲ ಅಂದ್ಬಿಟ್ಟು ಇದನ್ನೇ ರೆಡಿ ಮಾಡ್ಕೊಂಡಿದ್ದೀನಿ. ಮದುವೆಗೆ ಅಂದ್ಬಿಟ್ಟು ನಾನು ಯಾವ ಸ್ಯಾರಿನೂ ಪರ್ಚೇಸ್ ಮಾಡ್ಕೊಂಡಿಲ್ಲ.
ಹಾಗೆ ಇನ್ನೊಂದು ಬ್ಲೌಸು ನೋಡಿ, ಇದು ಸಿಂಪಲ್ ಡಿಸೈನ್. ಇದು ಕ್ಯಾಮ್ರಾನಲ್ಲಿ ನೀಟಾಗಿ ಕಾಣಿಸ್ತಾ ಇಲ್ಲ ಅನ್ಕೋತೀನಿ, ಆದರೆ ಇದು ಚೆನ್ನಾಗಿದೆ ಡಿಸೈನು, ಸಿಂಪಲ್ಲಾಗೇ. ಇದು ಧಾರೆ ಮುಹೂರ್ತ ಉಟ್ಕೊಳ್ಳೋಣ ಅಂತ ಸಿಂಪಲ್ಲಾಗೆ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ಈ ಥರ ಬರುತ್ತೆ. ಸ್ಲೀವ್ ಡಿಸೈನ್ ತುಂಬ ಚೆನ್ನಾಗಿದೆ ಇದು. ಇದಕ್ಕಿನ್ನೂ ಒಂದೊಂದು ಸ್ಟೋನ್ಸ್ ಹಾಕಬೇಕು. ನೋಡಿ, ಬ್ಯಾಕು ಮತ್ತು ಫ್ರಂಟು ಈ ಥರ ಬರುತ್ತೆ. ಸಿಂಪಲ್ ಡಿಸೈನ್ ಇದು. ಹಾಗೆ ಇದಕ್ಕೆ ಡೋರಿ ನೋಡಿ ಈ ಥರ ಮಾಡ್ಕೊಂಡಿದ್ದೀನಿ. ಜುಮ್ಕಿ ಬರುತ್ತಲ್ವ, ಆ ಡಿಸೈನ್ ತಗೊಂಡು ಈ ಥರ ಜುಮ್ಕಿ ಡಿಸೈನ್ ಮಾಡ್ಕೊಂಡಿದ್ದೀನಿ. ಹಾಗೆ ಇದ್ರದ್ದು ಸ್ಯಾರಿ ತೋರಿಸ್ತೀನಿ. ನೋಡಿ, ಸ್ಯಾರಿ ಬಂದು ಈ ಥರ ಇದೆ. ಇದು ಧಾರೆ ಮುಹೂರ್ತಕ್ಕೆ ಉಟ್ಕೊಳ್ಳೋಣ ಅಂತ. ಇದು ನಮ್ಮ ಮಂಜಕ್ಕ ಕೊಡಿಸಿರೋದು ಸ್ಯಾರಿ ಮದುವೆಗೆ, ಮೈಸೂರು ಸಿಲ್ಕ್ ಸ್ಯಾರಿ. ನೋಡಿ, ಇದಕ್ಕೆ ಬೇಬಿ ಕುಚ್ಚು ಹಾಕ್ಸಿದ್ದೀನಿ, ಸಿಂಪಲ್ಲಾಗಿ ಇರಲಿ ಅಂತ ಈ ಥರ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಇದು. ಕಲರು ಅಷ್ಟೇ ತುಂಬ ಚೆನ್ನಾಗಿದೆ. ಇದು ಕಲರ್ ಕಾಂಬಿನೇಷನ್ ಇಷ್ಟ ಆಯಿತು ಅಂತ ನಾನು ಈ ಸ್ಯಾರಿ ತಗೊಂಡಿದ್ದೀನಿ. ಈಗ ತೋರಿಸಿದ್ನಲ್ಲ ಅದೇ ಬ್ಲೌಸು ಇದ್ರದ್ದು. ನೋಡಿ, ಇದೇ ಬ್ಲೌಸು ಈ ಸ್ಯಾರಿದು ಸಿಂಪಲ್ಲಾಗೆ ಮಾಡ್ಕೊಂಡಿದ್ದೀನಿ. ಹಾಗೆ ಇದು ಬಂದು ನಮ್ಮ ಪೂಜಾದು ಧಾರೆ ಮುಹೂರ್ತಗೆ ನಮ್ಮ ಮಂಜಕ್ಕ ಕೊಡಿಸಿರೋದೇ ಈ ಸ್ಯಾರಿ ಕೂಡ. ನೋಡಿ, ಸ್ಲೀವ್ ಬಂದು ಈ ಥರ, ಇದು ಫ್ರಂಟಿಗೆ ಬರುತ್ತೆ. ನೋಡಿ, ಇದು ಸ್ಯಾರಿ ಬಂದು ಈ ಥರ ಇದೆ. ಇದು ಆಲ್ರೆಡಿ ಬಾಕ್ಸ್ ಫೋಲ್ಡಿಂಗ್ ಮಾಡಿಸ್ಬಿಟ್ಟಿದ್ದೀನಿ, ಸ್ಯಾರಿ ತೋರಿಸೋದಕ್ಕಾಗಲ್ಲ, ಯಾಕಂದರೆ ಧಾರೆ ಮುಹೂರ್ತ, ಯಾಕಂದರೆ ಚೌಟ್ರಿಯಲ್ಲಿ ಹೋಗಿ ಉಟ್ಕೊಳ್ಳೋಕೆ ಕಷ್ಟ ಆಗುತ್ತಲ್ವ, ಅದಕ್ಕೋಸ್ಕರ ನಾನು ಸ್ಯಾರಿ ಫೋಲ್ಡಿಂಗ್ ಮಾಡಿಸ್ಬಿಟ್ಟಿದ್ದೀನಿ. ನೋಡಿ, ನಮ್ಮ ಪೂಜಾದು ಲೆಹೆಂಗ ಥರ ಕ್ರಾಪ್ ಟಾಪ್ ಥರನೂ ಹಾಕ್ಕೋಬೋದು, ಇದು ಲೆಹೆಂಗ ಥರನೂ ಹಾಕ್ಕೋಬೋದು. ನೋಡಿ, ಈ ಥರ ಡಬಲ್ ಲೇಯರು ಹೊಲ್ದಿದ್ದೀನಿ. ಸ್ವಲ್ಪ ಹಿಂಗೆ ಕ್ಯಾಮ್ರಾ ಬಾಕ್ಸು ನೋಡಿ ಈ ಥರ ಬರುತ್ತೆ, ಡಬಲ್ ಲೇಯರು. ಈ ಥರ ಸಿಂಪಲಾಗಿ ಇರಲಿ ಅಂದ್ಬಿಟ್ಟು, ಇದು ರಿಸೆಪ್ಷನ್ಗೆ ಅಂತ ನೋಡಿ ಈ ಥರ ಸಿಂಪಲಾಗಿರಲಿ ಅಂದ್ಬಿಟ್ಟು ಈ ಥರ ಸ್ಟಿಚ್ ಮಾಡಿದ್ದೀನಿ. ಹಾಗೆ ಬ್ಲೌಸ್ ಬಂದು ಈ ಥರ ಬೋಟ್ ನೆಕ್ ಇಕ್ಕಿ, ಇದು ಸ್ಯಾರಿ ಅಲ್ವಾ, ಅದಕ್ಕೆ ಬ್ಲೌಸಲ್ಲೇ ಬಂದಿತ್ತು ಈ ಥರ ಡಿಸೈನು. ಬ್ಯಾಕ್ ಬಂದು ಈ ಥರ ಬೋಟ್ ನೆಕ್ ಹೊಲ್ದಿದ್ದೀನಿ.
ಇಷ್ಟೇ ಫ್ರೆಂಡ್ಸ್, ನಮ್ಮ ಮದುವೆಗೆ ಹಾಕ್ಕೊಳ್ಳೋಂಥ ಸ್ಯಾರೀಸು, ಡ್ರೆಸ್ಸಸ್ ಎಲ್ಲ ತೋರಿಸಿದ್ದೀನಲ್ವ, ತುಂಬ ಸಿಂಪಲಾಗೆ ತಗೊಂಡಿದ್ದೀವಿ. ಫ್ರೆಂಡ್ಸ್, ಈ ವಿಡಿಯೋ ಬಂದು ನಾನು ವಿಡಿಯೋ ಬೇಗನೆ ಮಾಡಿದ್ದೀನಿ. ಎಲ್ಲ ಸ್ವಲ್ಪ ಸ್ವಲ್ಪನೇ ಏನೇನು ಸ್ಟಿಚ್ ಮಾಡಿದ್ದೀನಿ ಎಲ್ಲನೂ ತೋರಿಸಿದ್ನಲ್ಲ, ಅದೆಲ್ಲನೂ ಒಂದೇ ವಿಡಿಯೋನಲ್ಲೇ ತೋರಿಸ್ತೀನಿ ಅಂತ ಹೇಳಿದೆ. ನಮ್ಮದು ಪೂರ್ತಿಯಾಗಿ ಕಂಪ್ಲೀಟ್ ಆಯಿತು, ಎಲ್ಲ ತೋರಿಸಿದ್ದೀನಿ. ಇದೆಲ್ಲ ಹಾಕ್ಕೊಂಡು ನಾವು ಮದುವೆಯಲ್ಲಿ ಹೇಗೆ ಕಾಣಿಸ್ತೀವಿ ಅಂತ ಮದುವೆ ಆದಮೇಲೆ ತೋರಿಸ್ತೀವಿ. ನೆಕ್ಸ್ಟ್ ವಿಡಿಯೋನಲ್ಲಿ ನೋಡಿ, ಇನ್ನೆಲ್ಲ ಮದುವೆ ವೀಡಿಯೋಸೇ ಬರುತ್ತೆ ಎಲ್ಲನೂ. ಫ್ರೆಂಡ್ಸ್, ನೋಡಿದ್ರಲ್ಲ ನಮ್ಮ ಸ್ಯಾರಿ ಕಲೆಕ್ಷನ್ಸು, ಬ್ಲೌಸ್ ಕಲೆಕ್ಷನ್ಸ್ ಎಲ್ಲ ಹೇಗಿದೆ ಅಂತ. ನಾವು ಯಾವುದೂ ಕೂಡ ಮದುವೆಗೆ ಅಂತ ಏನು ತಗೊಂಡಿಲ್ಲ, ಇರೋದನ್ನೇ ಅಡ್ಜಸ್ಟ್ ಮಾಡ್ಕೊಂಡಿದ್ದೀವಿ. ನಾಳೆ ವಿಡಿಯೋನಲ್ಲಿ ಮದುವೆ ಶಾಸ್ತ್ರಗಳದ್ದು ಪ್ರತಿಯೊಂದು ಬರ್ತಾ ಇರುತ್ತೆ. ಇವತ್ತು ನಮ್ಮದು ಬ್ಲೌಸ್ ಡಿಸೈನ್ಸು, ಸ್ಯಾರೀಸ್ ಎಲ್ಲ ಯಾವ್ಯಾವ ತೊಗೊಂಡಿದ್ದೀವಿ ಅಂತ ತೋರಿಸೋದ್ನೆಲ್ಲ. ನೆಕ್ಸ್ಟು ನಾಳೆಯಿಂದ ಮದುವೆದು ಎಲ್ಲ ವೀಡಿಯೋಸು ತೋರಿಸ್ತಾ ಇದ್ದೀನಿ. ಯಾಕಂದರೆ ಈ ಬ್ಲೌಸ್ ಡಿಸೈನ್ಸು ಒಂದೇ ದಿನದ್ದು ವೀಡಿಯೋ ಅಲ್ಲ ಇದು. ಯಾಕಂದರೆ ನಾನೇ ಸ್ಯಾರೀಸ್ ಎಲ್ಲ ತೊಗೊಂಡು ಬಂದು ಸ್ಟಿಚ್ ಮಾಡಿ ಎಲ್ಲ ಕೊಡಬೇಕಲ್ವ, ಅದಕ್ಕೆ ಟೈಮ್ ಹಿಡಿಯುತ್ತೆ ಅಂತೇಳಿ ಒಂದಷ್ಟು ಸ್ಯಾರೀಸು ಮದುವೆ ಹುಡುಗಿದೆಲ್ಲನೂ ಬೇಗ ತೊಗೊಂಡು ಹೋಗಬೇಕಾಗಿತ್ತು. ನಮ್ಮ ಅಕ್ಕವರು, ಅವರಿರೋದು ಚಿಂತಾಮಣಿ ಅಲ್ವಾ, ಅದಕ್ಕೆ ಅವ್ರದ್ದೆಲ್ಲ ಫಸ್ಟು ಸ್ಟಿಚ್ ಮಾಡಿ ಕೊಟ್ಬಿಟ್ಟೆ. ಆಮೇಲೆ ನಮ್ಮದು ಸ್ಟಿಚ್ ಮಾಡ್ಕೊಂಡಿದ್ದು, ಅದಕ್ಕೋಸ್ಕರ ಲೇಟ್ ಆಗುತ್ತಲ್ವ, ಅದಕ್ಕೆ ಎಲ್ಲ ವೀಡಿಯೋಸು ಒಂದೇದರಲ್ಲೇ ಬರುತ್ತೆ. Thanks for watching, bye friends. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ.